ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ಸಂಜೆ ಟೈಮಲ್ಲಿ ತಿನ್ನುವಂತಹ ಗರಿ ಗರಿಯಾಗಿರುವಂತಹ ಮಸಾಲೆ ವಡೆ ಪರ್ಫೆಕ್ಟಾಗಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಈ ವಡೆ ಮಾಡೇ ಇರ್ತೀರ, ಆದರೆ ಮಾಡಬೇಕಾದ್ರೆ ಸ್ವಲ್ಪ ಗರಿ ಗರಿಯಾಗಿರುತ್ತೆ, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸಾಫ್ಟ್ ಆಗುತ್ತೆ. ನಾನು ಹೇಳೋ ಟಿಪ್ಸ್ನ ನೀವು ಫಾಲೋ ಮಾಡಿ, ವಡೆ ಗರಿ ಗರಿಯಾಗಿ ಬರುತ್ತೆ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹೊಸದು ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನಾನು ಇವಾಗ ಒಂದು ಬಟ್ಲು ತೊಗೊಂಡು ಕಡಲೆಬೇಳೆ ನೆನೆ ಹಾಕ್ತಾಯಿದ್ದೀನಿ. ಈ ಬಟ್ಲಲ್ಲಿ ನಾನು 2 ಬಟ್ಲು ಕಡಲೆಬೇಳೆ ತೊಗೊಂಡಿದ್ದೀನಿ, ಅಂದರೆ 400 ಗ್ರಾಮ್ ಇದೆ. ಇವಾಗ ನೀರು ಹಾಕ್ಕೊಂಡು ಒಂದು 3 ಸಲ ತೊಳಿಬೇಕು. ಯಾವತ್ತೂ ಅಷ್ಟೇ 4 ಅವರು 5 ಅವರು ಕಡಲೆಬೇಳೆ ನೆನ್ಸೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಈ ರೀತಿ ನೆನೆಸಿಟ್ರೆ ಪೂರ್ತಿ ಸಾಫ್ಟಾಗಿ ಬರುತ್ತೆ ವಡೆ. ನೀವು ಬರೀ 2 ಅವರ್ ನೆನೆಯಕ್ಕೆ ನೋಡಿ ಒಂದ್ಸಲಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ ವಡೆ. ಬರೀ 2 ಅವರ್ ನಾನು ನೆನೆಯಾಕ್ತಾ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ವಡೆ ಚೆನ್ನಾಗಿರುತ್ತೆ ಅಂತ. 1 ಪೀಸ್ ಚಕ್ಕೆ ಹಾಕಿದ್ದೀನಿ, 5 ಲವಂಗ ಹಾಕಿದ್ದೀನಿ. ಮಸಾಲೆನೂ ಜಾಸ್ತಿ ಹಾಕೋಬೇಡಿ, ಹಾಕೊಂಡ್ರೆ ಚೆನ್ನಾಗಿರಲ್ಲ ಜಾಸ್ತಿ. ನಾನು 1 ಸ್ಪೂನ್ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಹಾಕೋದು ಯಾಕೆ ಅಂದರೆ ಗರಿ ಗರಿಯಾಗಿ ಬರುತ್ತೆ ಅಂತ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, 6ರಿಂದ 7 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಪುದೀನ ಹಾಕಿದ್ದೀನಿ, ಒಂದು ಕಡ್ಡಿ ಕರಿಬೇವು ಹಾಕಿದ್ದೀನಿ, ಶುಂಠಿ 1 ಇಂಚು, ಸ್ವಲ್ಪ ಕೊತ್ತಂಬರಿ. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಅದ್ರ ಜೊತೆಲೇ ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇವಾಗ ನೀರು ಇರಬಾರ್ದು, ಸ್ವಲ್ಪನೂ ನೀರು ಸೋರಿಸಿ ನೀಟಾಗಿ ಕಡಲೆಬೇಳೆ ಹಾಕ್ಕೊಳ್ಳಿ. ಇವಾಗ ನಾವು ಫಸ್ಟು ರುಬ್ಬೋದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟು ನೈಸಾಗಿರಬೇಕು. ಫಸ್ಟ್ ರುಬ್ಬೋದನ್ನು ನೈಸಾಗಿ ಮಾಡ್ಕೊಳ್ಳಿ. ನಾವು ಎರಡನೇ ಸಲಿನೂ ಹಾಕೋತೀವಲ್ಲ ಕಡಲೆಬೇಳೆ, ಆವಾಗ ಅದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಯಾಕಂದರೆ ನಾವು ಅದನ್ನು ನೈಸಿಗೆ ರುಬ್ಕೊಬಿಟ್ರೆ ಎಲ್ಲನೂ ವಡೆ ಸಾಫ್ಟಾಗಿ ಬರುತ್ತೆ. ಅದರಿಂದ ತರ್ತರಿಯಾಗಿರಬೇಕು. ಒಂದು ಬಟ್ಲು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಕೊತ್ತಂಬರಿ ಸೊಪ್ಪು, ಅರ್ಧ ಬಟ್ಲು ಪುದೀನ, 3 ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕರಿಬೇವು. ಸಬ್ಬಕ್ಕಿ ಸೊಪ್ಪು ಹಾಕ್ತಾಯಿದ್ದೀನಿ. ಆದಷ್ಟು ಈರುಳ್ಳಿನ ನೀವು ಸಣ್ಣದಾಗಿ ಹಚ್ಕೊಂಡ್ರೆ ತಟ್ಟಬೇಕಾದ್ರೆ ನೀಟಾಗಿ ಬರುತ್ತೆ.
ಇವಾಗ ಮಿಕ್ಸ್ ಮಾಡಬೇಕು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ರುಚಿಗೆ ಉಪ್ಪು. ಮತ್ತು ನಿಮಗೆ ಇನ್ನೂ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿನ ಇವಾಗ ಕಟ್ ಮಾಡಿ ಹಾಕೋಬೋದು. ನಾನು ರುಬ್ಬಕ್ಕೇ 6-7 ಮೆಣಸಿನ್ಕಾಯಿ ಹಾಕಿದ್ದೆ. ನಿಮಗೆ ಖಾರ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಮಿಕ್ಸ್ ಆಗಿದ ತಕ್ಷಣ ಇಟ್ಬಿಟ್ಟು ನೀವು ಸಂಜೆ ಮಾಡ್ಕೊಳ್ಳೋಣ ಆ ಥರ ಎಲ್ಲ ಮಾಡಬಾರ್ದು. ಕಲಸಿದ ತಕ್ಷಣ ವಡೆನ ಮಾಡಿಬಿಡ್ಬೇಕು. ಇವಾಗ ಒಂದು ಸೈಡಲ್ಲಿ ನೀರು ಇಟ್ಕೊಂಡು ಕೈನ ಹಚ್ಕೊಂಡು ವಡೆನ ನೀವು ಮದ್ದೂರು ವಡೆ ಥರ ತೆಳ್ಳಗೆ ತಟ್ಟಕ್ಕೆ ಹೋಗ್ಬಾರ್ದು. ಮಸಾಲೆ ವಡೆ ಅಂದರೆ ಈ ಥರ ಕೈಗೆ ಹಾಕೊಂಡು ಪ್ರೆಸ್ ಮಾಡಿ ಒತ್ತಿದ್ರೆ ಈ ಥರ ಮಂದಕ್ಕಿದ್ರೆ ವಡೆ, ಮಸಾಲೆ ವಡೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯೇ ವಡೆನ ತಟ್ಟಾಕಬೇಕು ನೀವು. ಆದಷ್ಟು ಸ್ವಲ್ಪ ಗ್ಯಾಸ್ ಉರಿ ಕಮ್ಮಿ ಮಾಡ್ಕೊಂಡು ಬೇಯಿಸ್ಕೋಬೇಕು. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ನೀವು ಇನ್ನೂ ಕ್ರಿಸಿಪಿಯಾಗಿ ಬರಬೇಕಂದ್ರೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ಕೋಬೋದು. ತುಂಬಾ ಕ್ರಿಸಿಪಿಯಾಗಿ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬೆಂದಿದೆ ಅಲ್ಲ. ನಿಮ್ಗೆ ಇನ್ನೂ ಗರಿಗರಿಯಾಗಿ ಬೇಕು ಅಂದರೆ ಚಿರೋಟಿ ರವೆ ಹಾಕೋಬೋದು. ಇವಾಗ ಎರಡನೇ ಸಲ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಯಾವುದೇ ಸೋಡಾನೋ ಏನೂ ಯೂಸ್ ಮಾಡಿಲ್ಲ, ಆದರೂ ತುಂಬಾ ಗರಿಗರಿಯಾಗಿ ಬರುತ್ತೆ. ನಾನು ಮಾಡಿರೋ ಪ್ರಕಾರನೇ ನೀವು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹಾಕಿದ್ರು ಹೊಸದು ನೋಟಿಫಿಕೇಷನ್ ಬರುತ್ತೆ.